ಆವಣಿ ಗ್ರಾಮದ ಮಾತೆ ಸೀತಾದೇವಿ ನೆಲೆಸಿರುವ ಶ್ರೀ ಕ್ಷೇತ್ರ ಲವಾಕುಶರ ಜನನ ಸ್ಥಾನ, ಪಾಂಡವರ ಶಿವಲಿಂಗಗಳ ದಿವ್ಯ ಸನ್ನಿಧಿ, ಸಹಸ್ರಾರು ವರ್ಷಗಳಿಂದ ಋಷಿ ಮುನಿಗಳ ನಿವಾಸ ಸ್ಥಾನವಾದ ಆವಣಿ ಗ್ರಾಮದ ಅವಂತಿಕಾ ಬೆಟ್ಟದ ಪೂರ್ವ ಈಶಾನ್ಯ ಭಾಗದಲ್ಲಿ ಕ್ಷೇತ್ರ ಪಾಲಕರಾಗಿ ಭಕ್ತರ ಶುಭ ಕೋರಿಕೆಗಳನ್ನು ನೆರವೇರಿಸುತ್ತಾ ವಿರಾಜಮಾನವಾಗಿ ನೆಲೆಸಿರುವ ಶ್ರೀ ಆದಿಜಾಂಬವಂತ ಸ್ವಾಮಿ ದೇವರಿಗೆ ಅನಾದಿ ಕಾಲದಿಂದಲೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆವಣಿ ಜಾತ್ರೆಯ ಪ್ರಥಮ ಪೂಜೆ ನೆರವೇರಿಸಿದ ನಂತರ ಜಾತ್ರೆ ಪ್ರಾರಂಭವಾಗುವುದರ ಪ್ರಯುಕ್ತ ಸ್ವಸ್ತಿ ಶ್ರೀ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಉತ್ತರಾಯಣೆ ಶಿಶಿರ ಋತು ಮಾಸ ಮಾಸ ಕೃಷ್ಣ ಪಕ್ಷ ನವಮಿ ಅನುರಾಧ ನಕ್ಷತ್ರ ದಿನಾಂಕ 11-2-2026ನೇ ಬುಧವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗಣಪತಿ ಪೂಜೆ, ಪುಣ್ಯಾಹ ವಾಚನೆ, ಕಳಶ ಸ್ಥಾಪನೆ, ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಜಾಂಬವಂತ ಹೋಮ, ಪೂರ್ಣಾಹುತಿ, ಶ್ರೀ ಜಾಂಬವಂತ ಮೂಲದೇವರಿಗೆ ಫಲಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ, 9 ಗಂಟೆಗೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ. ಈ ಪೂಜಾ ಕಾರ್ಯಕ್ರಮಗಳನ್ನು ಟ್ರಸ್ಟ್ ವತಿಯಿಂದ ಆನಂದೋತ್ಸವವಾಗಿ ನೆರವೇರಿಸಲು ದೈವ ಪ್ರೇರಣೆಯಾಗಿರುತ್ತದೆ. ಭಕ್ತ ಮಹಾಶಯರು ಮತ್ತು ಸಮಸ್ತ ಕುಲ ಬಾಂಧವರು ಸಕಾಲಕ್ಕೆ ಆಗಮಿಸಿ ಈ ಎಲ್ಲ ಕಾರ್ಯಗಳಲ್ಲಿ ಭಾಗವಹಿಸಿ ಶ್ರೀ ಸ್ವಾಮಿಯವರ ದರ್ಶನ ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಶ್ರೀ ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ದಿನಾಂಕ 11-2-2026ನೇ ಬುಧವಾರ ಸಮಯ ಕಾರ್ಯಕ್ರಮಗಳು: ಬೆಳಗ್ಗೆ 5 ಗಂಟೆಗೆ ಪುಣ್ಯಾಹ, ಪಂಚಗವ್ವ, ಗಣಪತಿ ಹೋಮ, ನವಗ್ರಹ ಹೋಮ, ಜಾಂಬವಂತ ಹೋಮ. ಸೇವಾಕರ್ತರು ಟ್ರಸ್ಟ್ನ ಪದಾಧಿಕಾರಿಗಳಿಂದ ದಿನಾಂಕ ಬೆಳಿಗ್ಗೆ 8:30 ಗಂಟೆಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ವಿಶೇಷವಾಗಿ ಶ್ರೀ ಜಾಂಬವಂತ ಸ್ವಾಮಿಗೆ ಜೇನುತುಪ್ಪ ಅಭಿಷೇಕ, ಹೂವಿನ ಅಲಂಕಾರ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ. ಟ್ರಸ್ಟ್ನ ಪದಾಧಿಕಾರಿಗಳಿಂದ ಮತ್ತು ಕುಲ ಬಾಂಧವರಿಂದ ಪೂಜಾ ಕಾರ್ಯಕ್ರಮಕ್ಕೆ ಬರುವ ಭಕ್ತಾದಿಗಳಿಗೆ ಮುಳಬಾಗಿಲಿನಿಂದ ವಾಹನ ಸೌಲಭ್ಯ. ಶ್ರೀ ಗಂಗಮ್ಮ ದೇವಾಲಯ ಅಭಿವೃದ್ಧಿ ಟ್ರಸ್ಟ್ ಅನ್ನದಾಸೋಹ ಕಾರ್ಯಕ್ರಮ, ಅಂಬೇಡ್ಕರ್ ನಗರ, mulbagal ಟೌನ್. ಅರ್ಚಕರು ವೇಬ ಶ್ರೀ ರಾಘವೇಂದ್ರ ರಾವ್, ವೇಭ್ರ ಶ್ರೀ ಎನ್ ಅಶ್ವತ್ಥನಾರಾಯಣ ತಂಡದವರಿಂದ ಆವಣಿ.
ಜೈ ಜಾಂಬವ. ಇವತ್ತು ಪ್ರವಾಸ ಮಂದಿರ ಸೇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಆವಣಿ ಜಾತ್ರೆ ವಿಶೇಷ ಬಗ್ಗೆ ಮಾತಾಡಬೇಕಂತ ನಾವು ಎಲ್ಲರೂ ಕಳಿಸಿದ್ದೀವಿ. ಇದಕ್ಕೆ ನಾವು ನೀವೆಲ್ಲರೂ ಬಂದಿರೋದಕ್ಕೆ ನಮ್ಗೆ ತುಂಬಾ ಸಂತೋಷವಾಗಿದೆ. ಇವಾಗ ಏನಪ್ಪಾ ಅಂದ್ರೆ, ನಾವು ಪುರಾತನದಿಂದ ಆವಣಿ ಜಾತ್ರೆಯಲ್ಲಿ ಪೂಜೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ನಮ್ಮ ಜಾತಿ ಫಸ್ಟ್ ಪೂಜೆಯನ್ನು, ಪ್ರಥಮ ಪೂಜೆಯನ್ನು ನಾವು ಆಚರಣೆ ಮಾಡ್ಬೇಕೆಂದು ಇಲ್ಲೆಲ್ರಿಗೂ ಬಂದಿರೋದಕ್ಕೆ ನಮ್ಗೆ ವಂದನೆಗಳು ಹೊರಡಿಸ್ತಾ ಇದ್ದೀನಿ ಎಲ್ರಿಗೂ.
ಆಮೇಲೆ ಇಲ್ಲಿ ಸೇರುವ ತಾರೀಕು 1 11 2 2026ರಲ್ಲಿ ಈ ಆವಣಿ ಜಾತ್ರೆಗೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ನಿಮ್ಮೆಲ್ರಿಗೂ ತಿಳಿಸ್ತಾ ಇದ್ದೀನಿ ಅಂತ ಈ ನಾಲ್ಕು ಮಾತು ನನ್ಗೆ ಹೇಳಿದ್ದಕ್ಕೋಸ್ಕರ ನಿಮ್ಗೆಲ್ರಿಗೂ ನಮಸ್ಕಾರಗಳಾಗ್ತಾ ಇದ್ದೀನಿ. ಜೈ ಮಾದಿಗ, ಜೈ ಮಾದಿಗ.
ಜೈ ಜಾಂಬವ, ಜೈ ಜಾಂಬವ, ಜೈ ಜಾಂಬವ. ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಪ್ರವಾಸ ಮಂದಿರದಲ್ಲಿ ಮೀಟಿಂಗ್ ಮಾತಾಡಬೇಕಾಗಿ ಎಲ್ಲರೂ ಮುಖಂಡರು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ, ಶ್ರೀ ಆದಿ ಜಾಂಬುವಂತ ಸ್ವಾಮಿ ದೇವಾಲಯ ಆವಣಿ ಗ್ರಾಮದಲ್ಲಿ, ಆವಣಿ ಪಂಚಾಯಿತಿಯಲ್ಲಿ ಎಲ್ಲ ಜನಾಂಗದವರು 11/2/2000ರಂದು, 2026ರಂದು ಮಾದಿಗ ಜನಾಂಗದ ಕುಲಗುರುವಾದ, ಕುಲ ದೇವರಾದ ಶ್ರೀ ಆದಿಜಾಂಬುವಂತ ಸ್ವಾಮಿಯ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿರುತ್ತಾರೆ. ತಾವು ಎಲ್ಲ ಜನಾಂಗದವರು ಹಾಗೂ ಸಾರ್ವಜನಿಕರು, ಮುಖ್ಯವಾಗಿ ಮಾದಿಗ ಕುಲದವರು ಸೇರಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದರ ಮೂಲ ಮುಖಂಡರಾಗಿ ಎಂ ಶಂಕರಪ್ಪನವರು ಇದರ ಅಧ್ಯಕ್ಷತೆಯನ್ನು ವಹಿಸಿ ಎಲ್ಲ ಜನಾಂಗದವನು ಕುಲ ಬಾಂಧವರನ್ನು ಸೇರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಆದರೆ ಇದರ ಮುಖ್ಯ ಉದ್ದೇಶ ಇತಿಹಾಸದಿಂದನೂ ಆದಿನ ಕಾಲದಿಂದಲೂ ನಮ್ಮ ಪುರಾತನ ದೇವಾಲಯವಾದ ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಾಲಯ ಮುಖ್ಯ ದೇವಾಲಯವಾಗಿರುತ್ತದೆ. ಇದನ್ನು ಆ ದಿನ ಏನು ನಾವು ದಿನಾಂಕ ನಿಗದಿಪಡಿಸಿರುತ್ತೀವೋ 11/2/2026ರಂದು ಜಾತಿ ಜನಾಂಗದವರು ಹಾಗೂ ಮಾದಿಗ ಜನಾಂಗದವರು ಸೇರಿ, ಕುಲ ಬಾಂಧವರು ಎಲ್ಲರೂ ಸೇರಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಈ ದಿನ ಪ್ರವಾಸ ಮಂದಿರದಲ್ಲಿ ವಿಶೇಷ ಪತ್ರಿಕೆಯನ್ನು ಬಿಡುಗಡೆ ಮಾಡಲಾಗಿದೆ.